ಸ್ವಲ್ಪ ತಡ ಆಯ್ತು ಬರೋದಕ್ಕೆ ಬಿಕಾಸ್ ಹ್ಯಾಡ್ ಮೈ ಟ್ರೀಟ್ಮೆಂಟ್ ಮೈ ಹಾನ್ ಶ್ರೇಸ್ ತುಂಬ ಚೆನ್ನಾಗಿದೆ ಟ್ರೈಲರ್ ಆ್ಯಂಡ್ ಪ್ರಕಾಶ್ ಸರ್ ಹೇಳಿದ್ದೀರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯಣ್ ಸರ್ ಹೇಳಿದ್ರು ಐ ಥಿಂಕ್ ಆಫ್ಟರ್ ಲಾಂಗ್ ಟೈಮ್ ಆ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ಜಾನ್ ರಾಸ್ ಬರ್ತಾನೆ ಇದೆ ಈಗ ಸಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ವೇ ಟು ಕನ್ಸೀವ್ ಇಟ್ ಆ್ಯಂಡ್ ಕನ್ವಿನ್ಸಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಆ್ಯಂಡ್ ಐ ಥಿಂಕ್ ಯು ಮೇಕ್ ಇಟ್ ಪಾಸಿಬಲ್ ಐ ವಿಜುವಲ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಟ್ರೈಲರ್ದು ಕಟ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ದಸ್ ಅ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಆ್ಯಂಡ್ ಮಂಜು ಆಫ್ ಕೋರ್ಸ್ ನಮ್ಮ ಹುಡುಗ ತುಂಬ ಚೆನ್ನಾಗಿ ಕಾಣ್ತಾ ಇದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದೆನ್ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಾಗ ನಾನು ನೋಟಿಸ್ ಮಾಡಿದ್ ಮಂಜು ಅವರು ತುಂಬಾ ನಾಚಕೋತ ಇದ್ರು ಕೂತ್ಕೊಂಡು ಅದ್ರ ಒಂದು ಶಾರ್ಟ್ ಇದೆ ಸರ್ ಈ ಬೆಳಿಂಗ್ ಹೋಗ್ತಾ ಇರುತ್ತೆ ಮಂಜು ತುಂಬಾ ಟೆನ್ಶನ್ ಆಗ್ತಾರೆ ಸರ್ ಏ ಮಂಜು ಫೈನಲ್ ಆಗಿ ಮಗ ಅದನ್ನು ಪರದೆ ಮಾಡ್ತೇನೆ ಮಂಜು ಸರ್ ಫಸ್ಟ್ ಫಿಲ್ಮ್ ಮಾಡೋ ಸರ್ ಇಂದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜು ಅವ್ರ ಬಗ್ಗೆ ನನಗೆ ನಿಮ್ಗೆ ತುಂಬಾ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಟೂ ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫರ್ಮ್ ಡೆಫಿನೆಟ್ಲಿ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಕ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದರೆ ಮಂಜು ದಟ್ ಅ ಕ್ರಿಯೇ ತಿಂಗ್ ನನಗೆ ವಿಜ್ವಾಗ್ಲೂ ಗೊತ್ತಿರಲ್ಲ ಆಮ್ ಐ ಆಮ್ ರಿಯಲಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಪ್ರೌಡ್ ಆಫ್ ಫೀಲ್ ಫಾರ್ ದಟ್ ಆ್ಯಂಡ್ ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ ಆ್ಯಂಡ್ ಅಫ್ಕೋರ್ಸ್ ಫಾರ್ಟಿ ಏಟ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ್ದೀವತ್ತು ಐ ಡೋಂಟ್ ಐ ಡೋಂಟ್ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಈ ಅ ಲಾಟ್ बट हिस्त गो नकार हि जस्ट वाँ सी यू सक्सेस्फु शेयर सो विश्व अफकोर्स प्रति इंडस्ट्री आदा कनडदूं स्वल्प मटिगे जास्ती सफर आगे सो जस्ट विश्व आल दू कमू क वाट मोर बेटर प्लेस इन दम बीस्ट एंटर टीम अस्ट सर ऐम वेरी ऐम वेरी ह्या ट्रेनर सर वेरी डन म्यूसिका साइए सांगे सर अकुद्रेनर सो इतना ಅಕುಲ್ ರೈಟ್ ಆಲ್ ದಿ ಬೆಸ್ಟ್ ಸರ್ ಶ್ರೀರಾಮ್ ದಿಕ್ಸ್ ಬಂದಿದ್ದು ಕರ್ಸಿದಿಕೆ ಥ್ಯಾಂಕ್ ಯು ಆ್ಯಂಡ್ ಆಫ್ ಕೋರ್ಸ್ ಆಮ್ ವೆರಿ ವೆರಿ ಹ್ಯಾಪಿ ಮನಿ ಹ್ಯಾಪಿ ಡೇ ಮಂಜು ಫೈನಲ್ ಆಗಿ ಒಂದು ವಯಸ್ಸಿಗೆ ಕಾರ್ ಇಟ್ಟಿದಿರಿ ವಯಸ್ಸಿಗೆ ಕಾರ್ ಇಡೋ ದೊಡ್ಡದಲ್ಲ ಮಂಜು ಆ ವಯಸ್ಸಿನ ಒಪ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಮಿಸ್ಟೇಕ್ ಆಯಿತು ಸ್ಟೇಜ್ ಮೇಲೆ ಚೆನ್ನಾಗಿ ಪ್ಯಾಚಪ್ ಆಗಿಬಿಟ್ರಿ ಅದನ್ನು ನಾನು ಸ್ವಲ್ಪ ಹೊಗಳಿ ಪಗಡಿ ಯಾಕೆ ಇಚ್ಛ ಅಂತ ಹೇಳಿ <laughs> anyway, thank you so much, and uh, wish you all the best and happy returns, sir. So